ಧನ್ಯವಾದಗಳು ಮೇಡಮ್, ಎಷ್ಟು ಪ್ರೀತಿಯ ಮಾತುಗಳನ್ನ ಆಡಿದ್ರಿ. ಇಲ್ಲಿವರೆಗೂ ಈ ಜನ ನಿಮ್ಮೆಲ್ಲರನ್ನ ಪ್ರೀತಿಸಿದ್ದಾರೆ, ಇನ್ನು ಮುಂದಕ್ಕೂ ನಿಮ್ಮೆಲ್ಲ ಪ್ರೀತಿಸ್ತಾ ಹೋಗ್ತಾರೆ ಅನ್ನೋದು ನಮ್ಮೆಲ್ಲರಿಗೆ ಗೊತ್ತಿರುವಂತಹ ವಿಷಯ. ಈ ನಮ್ಮ ವೇದಿಕೆಗೆ ಬಂದಿದ್ದಕ್ಕೆ, ಜೊತೆಗೆ D25 ಈ ಬೆಳ್ಳಿ ಪರ್ವದ ಈ ಬೆಳ್ಳಿ ಹಬ್ಬಕ್ಕೆ ನಿಮ್ಮ ಆಗಮನ ಬಹಳ ಖುಷಿಯನ್ನ ತಂದ್ಕೊಟ್ಟಿದೆ. ಸೊ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ಬನ್ನಿ ಜೋರಾದ ಚಪ್ಪಾಳೆ ಶ್ರೀರಂಗಪಟ್ಟಣ.
ಬೈದು ಬುದ್ಧಿ ಹೇಳೋ ಕಾಣೋ ಇವನು, ನೋವಲ್ ಕಣ್ಣೀರ್ ಒರ್ಸೋ ಮದರು ಕಾಣೋ, ಜೀವನಕ್ ಪಾಠ ಹೇಳೋ ಟೀಚರ್ ಕಾಣೋ ಇವನು, ಲೈಫ್ ಪಾರ್ಟ್ನರ್ಗಿಂತ ಕ್ಲೋಸು ಕಾಣೋ, ರಕ್ತ ಸಂಬಂಧನು ಮೀರಿದ ಬಂಧು ಇವನು, ಜಾತಿ ಮತಕ್ಕಿಂತ ತುಂಬಾ ದೊಡ್ಡೋನಿವನು, ಎಲ್ಲರ ಪ್ರೀತಿಗಿಂತ ತುಂಬಾ ಜಾಸ್ತಿ ಪ್ರೀತಿ ನೀಡೋ ದೋಸ್ತ ಕಣೋ.
ಬರ್ಲಿ ಜೋರಾದ ಚಪ್ಪಾಳೆ ಈ ಪ್ರೀತಿಯ ಬಾಂಧವ್ಯಕ್ಕೆ. ಯಾರ ದೃಷ್ಟಿನ ತಾಗದೇ ಇರ್ಲಿ, ಯಾವಾಗ್ಲೂ ಜೊತೆಗಿರ್ಲಿ ಅಂತ ನಾವು ಹಾರೈಸೋಣ. ತುಂಬಾ ಹೃದಯದ ಧನ್ಯವಾದಗಳು ಮತ್ತೊಮ್ಮೆ. ಇಷ್ಟೊತ್ತು D25 ಬೆಳ್ಳಿ ಪರ್ವದ ಈ ಬೆಳ್ಳಿ ಹಬ್ಬದಲ್ಲಿ ನಮ್ಮೊಟ್ಟಿಗೆ ಪ್ರೀತಿಯ ಮಾತುಗಳನ್ನ ಹಂಚ್ಕೊಂಡ್ರು ನಮ್ಮೆಲ್ಲರ ಪ್ರೀತಿಯ Sumalatha ಮ್ಯಾಮ್ ಅವರು, ಜೊತೆಗೆ ನಮ್ಮ ಜೂನಿಯರ್ ರೆಬೆಲ್ ಸ್ಟಾರ್ ಅವರು. ಅವ್ರ ಮಾತುಗಳನ್ನ ಕೇಳಕ್ಕೆ ಚಂದ ಅನ್ಸುತ್ತೆ. ನಮ್ಮ ಜೂನಿಯರ್ ರೆಬೆಲ್ ಸ್ಟಾರ್ ಅವರು ವೇದಿಕೆ ಮೇಲಿದ್ರು. ಬ್ಯಾಡ್ ಮ್ಯಾನರ್ಸ್ ಹೀರೋ ಇಲ್ಲಿದ್ಮೇಲೆ ಬ್ಯಾಡ್.